ಬುರುಡೆ ದೊರೆತ ಸ್ಥಳದ ಮಣ್ಣು ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಸೌಜನ್ಯ ಮಾವನ್ನ ಕರೆದೊಯ್ದು ಮಹಜರು ಮಾಡಲಾಗಿದೆ. ಅದೇ ಸ್ಥಳದಲ್ಲಿ ಎಲುಬು ಪತ್ತೆ ಆಗಿದೆ, ಅದನ್ನು ಕೂಡ ಲ್ಯಾಬ್ಗೆ ಕಳಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದು ಕನ್ನಡಪ್ರಭ ವರದಿ ಮಾಡಿರುವಂಥದ್ದು. ಧರ್ಮಸ್ಥಳ ಗ್ರಾಮದ ಬುರುಡೆ ಕೇಸ್ನಲ್ಲಿ ಆರೋಪಿ ಚಿನ್ನಯ್ಯನಿಗೆ ಬುರುಡೆ ತಂದುಕೊಟ್ಟ ಸೌಜನ್ಯಳ ಮಾವ ವಿಠಲ್ ಗೌಡ ತೋರಿಸಿದ ಜಾಗದ ಸ್ಥಳ ಮಹಜರು ನಡೆಸಿರುವಂತ ಎಸ್ಐಟಿ ಅಲ್ಲಿನ ಮಣ್ಣನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದೆ. ಈ ಸ್ಥಳದಲ್ಲಿ ಮತ್ತೆ ಎಲುಬಿನ ಅವಶೇಷ ಪತ್ತೆಯಾಗಿದೆ, ಅದನ್ನೂ ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ ಅಂತ ಹೇಳಲಾಗಿದ್ದು ಎಸ್ಐಟಿ ಅದನ್ನು ದೃಢಪಡಿಸಿಲ್ಲ. ಈ ಮಧ್ಯೆ ಬುರುಡೆ ಗ್ಯಾಂಗ್ಗೆ ಆರೋಪಿಸಿ ಆರೋಪಿ ಚಿನ್ನಯ್ಯನನ್ನ ಪರಿಚಯಿಸಿದ್ದೆ ಸೌಜನ್ಯಳ ಮಾವ ವಿಠಲ್ ಗೌಡ. ನೇತ್ರಾವತಿ ಸ್ನಾನಘಟ್ಟ ಸಮೀಪದ ಬಂಗ್ಲೆಗುಡ್ಡೆ ಕಾಡಿನಿಂದ ಚಿನ್ನಯ್ಯನಿಗೆ ಬುರುಡೆ ತಂದುಕೊಟ್ಟಿದ್ದು ಕೂಡ ವಿಠಲ್ ಗೌಡ ಅನ್ನೋದನ್ನ ಕನ್ನಡಪ್ರಭ ವರದಿ ಮಾಡ್ತಾ ಇರುವಂಥದ್ದು. ಇನ್ನು ಬುರುಡೆ ಸಿಕ್ಕ ಜಾಗದ ಮಣ್ಣನ್ನ ಎಫ್ಎಸ್ಎಲ್ಗೆ ಕಳಿಸಿದಾರಂತೆ. ಕಾಡಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯ ಅವಶೇಷದ ಬುರುಡೆ ಅದಾಗಿತ್ತು. ಹೀಗಾಗಿ ವಿಠಲ್ ಗೌಡಗೂ ಜಯಂತ್ಗೂ ಇವರ ಸಮ್ಮುಖದಲ್ಲಿಯೇ ಎಸ್ಐಟಿ ಭಾನುವಾರ ಅವರನ್ನ ಕರ್ಕೊಂಡು ಹೋಗಿ ಸ್ಥಳದ ಮಹಜರನ್ನ ನಡೆಸಿದ್ದು. ಈ ಪ್ರದೇಶದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ಚಿನ್ನಯ್ಯನಿಗೆ ನಾನೇ ಬುರುಡೆ ಕೊಟ್ಟಿದ್ದು, ಚಿನ್ನಯ್ಯನಿಗೆ ಬಂಗ್ಲೆಗುಡ್ಡ ಕಾಡಿನಿಂದ ನಾನೇ ತಲೆಬುರುಡೆ ತಂದುಕೊಟ್ಟಿದ್ದೇನೆ ಅಂತ ವಿಠಲ್ ಗೌಡ ಎಸ್ಐಟಿ ಅಧಿಕಾರಿಗಳಿಗೆ ತನಿಖೆ ವೇಳೆ ತಿಳಿಸಿದ್ದಾನೆ. ಗಿರೀಶ್ ಮಟ್ಟಣ್ಣವರು ಕೂಡ ತನಿಖೆ ವೇಳೆ ಎಸ್ಐಟಿಗೆ ಈ ಬಗ್ಗೆ ಮಾಹಿತಿ ನೀಡಿದ್ರು. ವಿಠಲ್ ಗೌಡನೇ ಚಿನ್ನಯ್ಯನಿಗೆ ಬುರುಡೆ ತಂದುಕೊಟ್ಟಿದ್ದು ಅಂತ ತಿಳಿಸಿದ್ರು. ಹೀಗಾಗಿ ವಿಠಲ್ ಗೌಡನನ್ನ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಸ್ಥಳ ಮಹಜರು ನಡೆಸಲಾಗಿತ್ತು. ಹೀಗಾಗಿ ಯಾವುದೇ ಕ್ಷಣದಲ್ಲಿ ವಿಠಲ್ ಗೌಡನನ್ನ ಎಸ್ಐಟಿ ಬಂಧಿಸಬಹುದಾದ ಸಾಧ್ಯತೆ ಇದೆ. ನಿನ್ನೆ ತನಿಖೆ ಕರೆದಿದ್ರು, ತನಿಖೆಯನ್ನ ಮಾಡಿದ್ದಾರೆ, ಬಿಟ್ಟು ಕಳಿಸಿದ್ರು. ಸೊ ಬಿಟ್ಟು ಕಳಿಸಿದ ಆಶ್ಚರ್ಯ ಆಗಿತ್ತು, ಇದೇನಪ್ಪ ಇದು ತನಿಖೆ ಕರೆದು ಬಿಟ್ಟು ಕಳಿಸ್ಬಿಟ್ರು, ವಶಕ್ಕೆ ಪಡ್ಕೊಳ್ತಾರೆ ಏನೋ ಅಂತ ಅನ್ಕೊಳ್ಳಲಾಗಿತ್ತಲ್ಲ ಅಂತ ಕರ್ದಾಗ ಬರಬೇಕು ಅಂತ ಹೇಳಿ ಕಳಿಸಿದ್ರು. ಬಟ್ ಯಾವುದೇ ಕ್ಷಣದಲ್ಲೂ ಕೂಡ ಅರೆಸ್ಟ್ ಮಾಡಬಹುದು. ಈ ಪರಿಸರ ವಿಠಲಗೌಡಗೆ ಚಿರಪರಿಚಿತ. ನೇತ್ರಾವತಿ ನದಿ ಪರಿಸರದಲ್ಲಿ ಅನಾಥ ಶವ ಹಾಗೂ ಆತ್ಮಹತ್ಯೆ ಮಾಡಿಕೊಂಡವರ ಶವಗಳನ್ನ chinnayya ಹೂಳ್ತಾ ಇದ್ದ ಮಾಹಿತಿ ವಿಠಲ್ಗೌಡಗೆ ತಿಳಿದಿತ್ತು. ಅಲ್ಲದೆ ಬಂಗ್ಲೆಗುಡ್ಡೆ ಕಾಡಿನಲ್ಲಿ ಅಸ್ಥಿಪಂಜರಗಳಿರುವ ರಹಸ್ಯ ಕೂಡ ವಿಠಲ್ಗೌಡನಿಗೆ ಮೊದಲೇ ಗೊತ್ತಿತ್ತು. ಧರ್ಮಸ್ಥಳದ ನೇತ್ರಾವತಿ ನದಿ ಪಕ್ಕದ ಕಾಡಿನಲ್ಲಿ ಬುರುಡೆಗಳಿವೆ, ಆ ತಲೆಬುರುಡೆಗಳನ್ನ ನಾನು ನೋಡಿದ್ದೇನೆ ಅಂತ ಕುಡ್ಲಾ ರಾಂಪೇಜ್ ಯೂಟ್ಯೂಬ್ ಚಾನೆಲ್ ಸಂದರ್ಶನವೊಂದರಲ್ಲಿ ವಿಠಲ್ ಗೌಡ ಒಪ್ಕೊಂಡಿದ್ದ. ಬಂಗ್ಲೆಗುಡ್ಡೆ ನೇತ್ರಾವತಿ ಭಾಗದ ಕಾಡಿನಲ್ಲಿ ಬುರುಡೆ ಎಲುಬುಗಳು ಇವೆ, ಬಹಳ ಹಿಂದಿನ ಎಲುಬುಗಳು ಈ ಕಾಡಿನಲ್ಲಿ ಸಿಗುತ್ತೆ ಅಂತ ಹೇಳಿದ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಆ ಸ್ನಾನಘಟ್ಟದ ಬಳಿ ಹೋಟೆಲ್ನಲ್ಲಿ ಇದ್ದಾಗ ವಿಠಲ್ ಗೌಡ ಇಲ್ಲಿನ ಕಾಡಿನಲ್ಲಿ ಸುತ್ತಾಡಿದ. ಈ ಭಾಗದ ಕಾಡಿನಲ್ಲಿ ಬುರುಡೆ ಅಸ್ಥಿಪಂಜರ ಇರುವುದನ್ನ ವಿಠಲ್ ಗೌಡ ಗಮನಿಸಿದ್ದ. ಆತ್ಮಹತ್ಯೆ ಮಾಡಿಕೊಂಡವರ ಅಸ್ಥಿಪಂಜರಗಳು ಕಾಡಿನಲ್ಲಿ ಇದ್ವು. ಯಾರೂ ಆ ಜಾಗಗಳಿಗೆ ಹೋಗದ ಕಾರಣ ಹೊರ ಜಗತ್ತಿಗೆ ತಿಳಿತಾ ಇರಲಿಲ್ಲ. ಆದರೆ ವಿಠಲ್ ಗೌಡನಿಗೆ ಬಂಗ್ಲೆಗುಡ್ಡ ಕಾಡಿನ ಅಸ್ಥಿಪಂಜರ ರಹಸ್ಯ ಅನ್ನೋದು ಗೊತ್ತಿತ್ತು. ಹೀಗಾಗಿ ಬುರುಡೆ ಗ್ಯಾಂಗಿಗೆ ಬಂಗ್ಲೆಗುಡ್ಡೆಯಿಂದ ಬುರುಡೆ ತಂದುಕೊಟ್ಟಿದ್ದ. ಆ ವೇಳೆ ಬುರುಡೆ ತೆಗೆಯುವುದರ ವಿಡಿಯೋ ಕೂಡ ಮಾಡಲಾಗಿತ್ತು. ವಿಠಲ್ ಗೌಡನಿಂದ ಚಿನ್ನಯ್ಯನನ್ನ ಪರಿಚಯವಾದ ಬಳಿಕ ಮುಂದಿನ ಕಾರ್ಯತಂತ್ರಗಳ ಬಗ್ಗೆ ಪ್ಲಾನ್ ರೂಪಿಸಿದ್ದು ಗಿರೀಶ್ ಮಟ್ಟಣ್ಣನವರು. ಈ ಪ್ಲಾನ್ಗೆ chinnayya ಪಾತ್ರಧಾರಿಯಾಗಿದ್ದ.
ಈ ಪ್ಲಾನ್ ಅನ್ನ ಕಾರ್ಯಗತಗೊಳಿಸೋಕೆ ಬುರುಡೆ ತಂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳ ಬಿಟ್ಟಿದ್ದ ಚಿನ್ನಯ್ಯನಿಗಾಗಿ ಹುಡುಕಾಟ ನಡೆಸಿತ್ತು. ವಿಠಲ್ ಗೌಡ ನೀಡಿದ ಮಾಹಿತಿಯಂತೆ ಹುಡುಕಾಟ ನಡೆಸಿದಾಗ ಈ chinnayya ಸಿಕ್ಕಿದ್ದ. ಇನ್ನು ಬಂಗ್ಲೆಗುಡ್ಡೆ ಕಾಡಿನಿಂದ ಬುರುಡೆ ತರೋಕೆ ವಿಠಲ್ ಗೌಡನಿಗೆ ಸಹಕರಿಸಿದ್ದು ಕಾರು ಚಾಲಕ ಪ್ರದೀಪ್ ಗೌಡ ಅಂತ ಎಸ್ಐಟಿಗೆ ತಿಳಿದು ಬಂದಿದೆ. ಹೀಗಾಗಿ ಪ್ರದೀಪ್ ಗೌಡನ ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ. ಕತ್ತಿ ಹಾಗೂ ಗೋಣಿ ಚೀಲ ಹಿಡ್ಕೊಂಡು ಪ್ರದೀಪ್ ಕೂಡ ಕಾಡಿಗೆ ಹೋಗಿದ್ದ. ಇಬ್ರು ರಾತ್ರಿ ವೇಳೆ ಬಂಗ್ಲೆಗುಡ್ಡೆಗೆ ಹೋಗಿ ಬುರುಡೆ ಇರುವುದನ್ನು ಖಾತರಿಪಡಿಸಿಕೊಂಡಿದ್ರು ಅನ್ನೋದನ್ನು ಹೇಳಲಾಗ್ತಾ ಇದೆ. ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ಸ್ನಾನಘಟ್ಟ ಸಮೀಪದ ಬಂಗ್ಲೆಗುಡ್ಡ ಪರಿಸರದಿಂದ chinnayya ಬುರುಡೆ ತಂದ ಶಂಕೆ ಹಿನ್ನೆಲೆಯಲ್ಲಿ ಶನಿವಾರ ಸೌಜನ್ಯ ಮಾವ ವಿಠಲ್ ಗೌಡ ಹಾಗೂ ಜಯಂತ್ ಸಮ್ಮುಖದಲ್ಲಿ ಎಸ್ಐಟಿ ಅವರು ಮಹಜರು ನಡೆಸಿದ್ದು, ಈ ಪ್ರದೇಶಕ್ಕೆ ಬಿಗಿ ಪೊಲೀಸ್ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಎಫ್ಎಸ್ಎಲ್ಗೆ ಕಳಿಸಿರೋದ್ರಿಂದ ಅಲ್ಲಿ ಏನು ವರದಿ ಬರುತ್ತೆ, ಇನ್ನು ಯಾವೆಲ್ಲ ಆಯಾಮಗಳಲ್ಲಿ ಈ ತನಿಖೆ ಸಾಗುತ್ತೆ, ಇನ್ನು ಯಾರನ್ನೆಲ್ಲ ವಿಚಾರಣೆಗೆ ಒಳಪಡಿಸ್ತಾರೆ, ಯಾರಿಗೆಲ್ಲ ನೋಟಿಸ್ ಕೊಡ್ತಾರೆ, ಇದೆಲ್ಲವನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗತ್ತೆ.